ಹುಟ್ಟಿನಿಂದಲೂ ಕೂಡ ಬಡವನಾಗಿ ಹುಟ್ಟಿ ಬಡವನಂತೆ ಬದುಕನ್ನ ಕಟ್ಟಿಕೊಂಡು ಕಲೆಗೆ ಬೆಲೆ ಕಟ್ಟದಷ್ಟು ಉತ್ತಮ ಕಲೆಗಾರನಾಗಿರುವ ನಾಗರಾಜ್ ಕೆಲಸ ನಿರ್ವಹಿಸುತ್ತಿದ್ದಾರೆ. ಪ್ರತಿ ವರ್ಷವೂ ಗಣಪತಿ ಸೇವಾ ಸಮಿತಿಯವರು ವಿಭಿನ್ನ ರೀತಿಯ ವಿಘ್ನೇಶ್ವರನಿಗೆ ಅಲಂಕಾರಗಳನ್ನು ನೆರವೇರಿಸುತ್ತಾ ಬಂದಿದ್ದು, ಈ ಬಾರಿ ಅಯೋಧ್ಯೆಯಲ್ಲಿ ನಮ್ಮೂರ ಗಣಪ ಎಂಬ ಸುಂದರವಾದ ಮಂಟಪ ನಿರ್ಮಾಣ ಮಾಡಿದ್ದು, ಅಯೋಧ್ಯೆಯಲ್ಲಿ ಯಾವ ರೀತಿ ರಾಮದೇಗುಲದ ಗೋಪುರ ಕಂಬಗಳ ನಿರ್ಮಾಣ ಕಾರ್ಯವಾಗಿದೆಯೋ ಅದೇ ರೀತಿ ನಮ್ಮೂರ ಗಣಪನ ಪ್ರತಿಷ್ಠಾಪನೆಯ ಮಂಟಪ ಸಿದ್ಧವಾಗಿದ್ದು ನೋಡುಗರ ಗಮನ ಸೆಳೆಯುತ್ತಿದೆ.
ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ, ಚನ್ನರಾಯಪಟ್ಟಣ. ಈ ಬಾರಿ ನಮ್ಮ ಚನ್ನರಾಯಪಟ್ಟಣದಲ್ಲಿ ಅಯೋಧ್ಯೆ ರಾಮ ಮಂದಿರ ಮಂಟಪವನ್ನು ನಿರ್ಮಿಸಿದ್ದೇವೆ. ಅದರಲ್ಲಿ ರಾಮ ಮಂದಿರ ಬದಲು ಗಣಪತಿಯನ್ನು ಕೂರಿಸಿದ್ದೇವೆ. ಪ್ರತಿ ವರ್ಷ ನಾನಾ ರೀತಿಯಲ್ಲಿ ಡೆಕೋರೇಷನ್ ಮಾಡುತ್ತಾರೆ. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ರಾಮ ಮಂದಿರ ಆಗಿದ್ದರಿಂದ ನಾವು ರಾಮ ಮಂದಿರ ಮಾಡಲು ಮುಂದಾಗಿದ್ದೇವೆ. ಈ ವರ್ಷ ರಾಮ ಮಂದಿರ ಗಣಪತಿ ಪೆಂಡಾಲಲ್ಲಿ ಈ ಬಾರಿ ಅಯೋಧ್ಯೆ ರಾಮ ಮಂದಿರದಲ್ಲಿ ನಮ್ಮೂರ ಗಣಪ ಮಂಟಪವನ್ನು ನಿರ್ಮಿಸಿದ್ದೇವೆ. ಈ ಬಾರಿ ಡೆಕೋರೇಷನ್ನು ವರ್ಕ್ ಮಾಡೋಕ್ಕೆ ಒಂದು 6 ಜನ ಸೇರಿದ್ದೀವಿ. 6 ಜನದಲ್ಲಿ ಗೋಪಾಲ್ ಸಿಂಗನವರು, ಅವರು ಡೆಕೋರೇಷನ್ ಮಾಡ್ತಾರೆ. ರೇಣು ಅನ್ನೋರು, ಅವರು ಡೆಕೋರೇಷನ್ ವರ್ಕ್ ಮಾಡ್ತಾರೆ. ಸಂಜಯ್ ಅಂತ ಅವರು ಡೆಕೋರೇಷನ್ ಮಾಡೋದು. ಇನ್ನೆಲ್ಲ ಹುಡುಗರು ಲೇಬರ್ ಎಲ್ಲ ಇದು ಮಾಡ್ಕೊಂಡು ವರ್ಕ್ ಮಾಡಿದ್ದೀವಿ.